ವಿಶ್ವದ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಹಿಳಾ ದಿನಾಚರಣೆ ಬಗ್ಗೆ ಆ ದಿನದ ಒಂದು ಸೀಮಿತವಾಗಿ ಇಟ್ಟಿದ್ದೀವಿ, ಸೆಲೆಬ್ರೇಟ್ ಮಾಡ್ತೀವಿ, ಓಕೆ ಫೈನ್, ಖುಷಿ ಇದೆ. ಮಹಿಳೆಯರಿಗಂತಲೇ ಒಂದು ದಿನವನ್ನು ಸೀಮಿತವಾಗಿ ಇಟ್ಟಿದ್ದೀವಿ. ಬಟ್ ನಾವು ಪ್ರೆಸೆಂಟ್ ದಿನದಲ್ಲಿ, ಅದರಲ್ಲೂ ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆ ಆಚರಿಸ್ತಾರೆ, ಓಕೆ, ಅದು ಖುಷಿಯಾಗಿ ಅಚೀವ್ ಮಾಡಿದವರು ಎಲ್ರಿಗೂ ಪ್ರತಿಯೊಬ್ಬರಿಗೂ ಅದು ಮಹಿಳಾ ದಿನಾಚರಣೆ ಸೀಮಿತವಾಗಿರುತ್ತೆ, ಏನೋ ಒಂದು ಖುಷಿನೂ ಇದೆ. ಆದರೆ ನಿಜವಾದ ಮಹಿಳಾ ದಿನಾಚರಣೆ ನಾವು ಆಚರಿಸುವಂತಹ ಕಾಲ ನಮಗಿನ್ನೂ ಸಿಕ್ಕಿದೆಯಾ? ಇಲ್ಲ. ಪ್ರತಿದಿನ ಎಷ್ಟೋ ಜನ ಸಾಧನೆ ಮಾಡಿದ್ದಾರೆ, ಒಳ್ಳೊಳ್ಳೆ ಪೋಸ್ಟ್ಗಳಲ್ಲಿರ್ಬೋದು ಅಥವಾ ಇಂಡಿಪೆಂಡೆಂಟಾಗಿ ಬೆಳೆದು ಅಚೀವ್ ಮಾಡಿದಂಥವ್ರು ಇರ್ಬೋದು, ಆ ಥರ ಎಷ್ಟೋ ಲಕ್ಷ ಕೋಟಿ ಜನ ಇದ್ದಾರೆ. ಆದರೆ ಅವ್ರನ್ನ ಹೊರತಾಗಿ ನಾವು ಶೋಷಣೆಗೊಳಗಾದವ್ರನ್ನಾಗಿರ್ಬೋದು ಅಥವಾ ಅತ್ಯಾಚಾರಕ್ಕೆ ಒಳಗಾದವರಾಗಿರ್ಬೋದು, ತಮ್ಮ ದಿನನಿತ್ಯದಲ್ಲಿ ಕಷ್ಟಪಡ್ತಿರೋರು ಆಗಿರ್ಬೋದು, ಅಂಥವರಿಗೆಲ್ಲ ಹೆಂಗೆ ವಿಶ್ ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. ಆ್ಯಕ್ಚುಲಿ ನಾವು ನಿಜವಾಗ್ಲೂ ಮಹಿಳಾ ದಿನಾಚರಣೆ ಆಚರಿಸ್ಬೇಕು ಅಂದರೆ ಪ್ರತಿಯೊಂದು ಮಹಿಳೆನೂ ಅದರಿಂದ ಹೊರಗೆ ಬರಬೇಕಾಗಿರತ್ತೆ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್, ಅತ್ಯಾಚಾರ ಆದಂತಹ ಮಹಿಳೆಗಾಗಲಿ ಹುಡುಗಿಗಾಗಲಿ ಸರಿಯಾಗಿ ನ್ಯಾಯ ದೊರೆತಂತಹ ಸಮಯದಲ್ಲಿ ಅಥವಾ ಆ ಆರೋಪಿಗೆ ಸರಿಯಾದ ಶಿಕ್ಷೆ ಆದಂತಹ ಸಂದರ್ಭದಲ್ಲಿ ಆವಾಗ ನಮ್ಮ ಸಮಾಜ ಚೆನ್ನಾಗಿದೆ, ಒಂದು ಹೆಣ್ಮಕ್ಳಿಗೆ ಬೆಲೆ ಕೊಡ್ತಾ ಇದೆ ಅಂತ ಅಂದಾಗ ಸೆಲೆಬ್ರೇಟ್ ಮಾಡ್ಬೋದು. ಎಲ್ಲೋ ಒಂದು ಕಡೆ ಶೋಷಣೆಗೊಳಗಾಗಿರ್ತಾರೆ ಅಂದಾಗ ಯಾರು ಶೋಷಣೆ ಮಾಡಿರ್ತಾರೆ ಅವರಿಗೆ ಒಂದು ಶಿಕ್ಷೆ ಆದಾಗ ಆವಾಗ ಒಂದು ಮಹಿಳೆಗೆ ಸ್ಥಾನಮಾನ ಸಿಗ್ತಾ ಇದೆ ಅಂದಾಗ ಆವಾಗ ಸೆಲೆಬ್ರೇಟ್ ಮಾಡ್ಬೋದು. ಅಥವಾ ಒಂದು ತುಂಬ ಕಷ್ಟದಲ್ಲಿರೋರಿಗೆ, ಅಂದರೆ ಏನೂ ಇಲ್ಲದೆ ಇಂಡಿಪೆಂಡೆಂಟಾಗಿ ಬೆಳೀತಿರೋಳು ಅಥವಾ ಏನೂ ಇಲ್ಲದೆ ತುಂಬ ಕಡು ಬಡು ಬಡವಳಾಗಿದ್ದು ಅಥವಾ ಅವ್ರ ಫ್ಯಾಮಿಲಿ ನೋಡಿಕೊಂಡು ಆ ಥರ ಮಾಡ್ತಿರೋರಿಗೆ ಆ ಥರ ಸರ್ಕಾರಗಳು ಏನೋ ಒಂದು ಒಳ್ಳೇದು ಮಾಡೋದಾಗಿರ್ಬೋದು. ಇಂತಹ ಸಮಯದಲ್ಲಿ ಹೆಣ್ಮಕ್ಳಿಗೆ ಎಲ್ಲ ರೀತಿ ಉಪಯೋಗ ಮಾಡಿಕೊಡ್ತಾ ಹೋದಾಗ ನಾವು ಆ ಟೈಮಲ್ಲಿ ಸೆಲೆಬ್ರೇಟ್ ಮಾಡಿದಾಗ ಒಂದು ಖುಷಿ ಸಿಗುತ್ತೆ. ಯಾಕಂದರೆ ನಮ್ಮ ಸಮಾಜದಲ್ಲಿ ಹೆಣ್ಣಿಗೆ ಗೌರವ ಇದೆ, ತನ್ನದೇ ಆದ ನ್ಯಾಯ ಸಿಗ್ತಾ ಇದೆ, ಏನು ಅವಳನ್ನ ಅವಳು ಗುರ್ತಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗ್ತಿದೆ, ಗುರ್ತಿಸ್ಕೊಳ್ಳೋಕ್ಕೆ ಅವಕಾಶ ಸಿಕ್ಕಿದೆ ಸೆಕೆಂಡ್ರಿ. ಬಟ್ ನಮ್ಮ ಕಾನೂನಲ್ಲಿ ಎಷ್ಟೋ ಹೆಣ್ಮಕ್ಳ ಮೇಲೆ ಆಗ್ತಿರೋ ದೌರ್ಜನ್ಯ, ಅತ್ಯಾಚಾರ, ರೇಪ್ಗಳು, ಮತ್ತು ಇಂಗ್ಲೀಷು ಕನ್ನಡ ಎರಡೂ ಮಿಕ್ಸ್ ಮಾಡಿ ಏನು ಬೇರೆ ಬೇರೆ ವರ್ಡ ಅಂತ ಕೇಳೋಕ್ಕೆ ಹೋಗಬೇಡಿ, ಬಟ್ ಆ ಥರ ಆಗ್ತಿದೆಯಲ್ಲ, ಆ ಥರ ಎಲ್ಲ ಎಷ್ಟು ಹೆಣ್ಮಕ್ಳಿಗೆ ಸಿಗ್ತಿದೆ ಪಾಪ, ಅವ್ರು ಎಷ್ಟು ನರಳಾಡ್ತಿದ್ದಾರೆ, ಆ ಜೀವನದಲ್ಲಿ ಎಷ್ಟೋ ಜನ ಹೇಳ್ಕೊಳಕ್ಕಾಗದೆ ಸಾಯ್ತಾ ಇದ್ದಾರೆ. ಅಂದರೆ ತನ್ನ ಮೇಲೆ ಏನಾಗಿದೆ ಅನ್ನೋದು ಹೇಳ್ಕೊಳಕ್ಕಾಗದೆ ಸಾಯ್ತಾ ಇದ್ದಾರೆ, ಪಬ್ಲಿಕ್ ಮುಂದೆ ಬರೋಕ್ಕಾಗದೆ ಒದ್ದಾಡ್ತಿದ್ದಾರೆ. ಏನೋ ಬಂದರು ಅಂದರೆ ಅದಕ್ಕೆ ಬರುವಂತಹ ಕಮೆಂಟ್ಸ್ಗಳು ಬೇರೆ.
ಅದ್ರ ಬಗ್ಗೆ ತಿಳಿಸುವಂತಹ ಇದು ಬೇರೆ. ಫಾರ್ ಎಕ್ಸಾಂಪಲ್ ನಾವು ನೋಡೋದಾದರೆ ಸೌಜನ್ಯ ಅವ್ರ ಕೇಸ್ನೇ ನೋಡ್ಬೋದು. ಎಲ್ಲ ಇಡೀ ಎಲ್ಲ ಮೂಲಗಳು ಹೇಳ್ತಾ ಇದೆ ತಪ್ಪಿತಸ್ಥರು ಯಾರು ಅಂತ. ಆದರೆ ಆಗ್ತಿರೋದೇನು, ಸಾಕ್ಷಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಆ ಕೇಸ್ನೇ ಮುಚ್ಚಕ್ಕೆ ನೋಡ್ತಾರೆ. ಮತ್ತು ಅದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ರೀ ಓಪನ್ ಆಗುತ್ತೆ. ಅದಿನ್ನೂ ಇವಾಗ ಸಮೀರ್ ಅವ್ರದ್ದೇ ಪರಿಸ್ಥಿತಿ ಏನಾಯ್ತು ನೋಡ್ರಿ. ಹಾಂ, ನಿಜವಾಗ್ಲೂ ನಾವು ಮಹಿಳಾ ದಿನಾಚರಣೆ ಆಚರಿಸ್ಬೇಕು ಅಂದರೆ ಸಮಾಜದಲ್ಲಿ ಆ ಒಂದು ಹೆಣ್ಣಿಗೆ ಅದರದ್ದೇ ಆದಂತಹ ಮಹತ್ವ ಸಿಗಬೇಕು. ಯಾರಿಗೆ ಅನ್ಯಾಯ ಆಗಿರತ್ತಲ್ಲ ಅವರಿಗೆ ಸರಿಯಾದ ಜಸ್ಟಿಸ್ ಸಿಗಬೇಕು. ಯಾರು ದೌರ್ಜನ್ಯಕ್ಕೊಳಗಾಗ್ತಿದ್ದಾರೆ ಅಂಥವ್ರಿಗೆ ಮುಕ್ತಿ ಸಿಗಬೇಕು. ಅಂತಹ ಟೈಮಲ್ಲಿ ಯಾವಾಗ ಎಲ್ಲ ಕಡೆಯಿಂದ ಒಂದು ಒಳ್ಳೇದಾಗ್ತಾ ಹೋಗುತ್ತಲ್ಲ, ಆವಾಗ ನಾವು ಮಹಿಳಾ ದಿನಾಚರಣೆನ ಸೆಲೆಬ್ರೇಟ್ ಮಾಡೋಕ್ಕೆ ಒಂದು ಖುಷಿ ಸಿಗತ್ತೆ. ಬಟ್ ಬರೀ ನಾನು ಇದಷ್ಟೇ ಹೇಳ್ತಾ ಇರೋದು, ಹಾಗಂತ ಮಹಿಳಾ ದಿನಾಚರಣೆ ಸೆಲೆಬ್ರೇಟೇ ಮಾಡಬಾರ್ದಾ, ನೀನು ಯಾಕೆ ಹಿಂಗೆ ಮಾತಾಡಿದೆ ಅಂತೆಲ್ಲ ಹೇಳಕ್ಕೆ ಹೋಗ್ಬೇಡಿ. ಎಲ್ಲ ಮಹಿಳೆಯರಿಗೂ ಇದು ಒಂದು ಸೀಮಿತವಾಗಿಟ್ಟಿರೋದು ಖುಷಿ ವಿಚಾರ. ಅವ್ರಿಗಂತಲೇ ಒಂದು ದಿನಾನ ಸೀಮಿತವಾಗಿ ಇಟ್ಬಿಟ್ಟು ಅವ್ರ ಸೆಲೆಬ್ರೇಷನ್ಗಾಗಿರ್ಬೋದು. ಇವಾಗ ತಾಯಿ, ತಂಗಿ, ಒಡ ಹುಟ್ಟೋರು, ಬಾಂಧವರು, ಫ್ರೆಂಡ್ಸು, ಮಹಿಳೆ ಎಲ್ಲ ಎಲ್ರಿಗೂ ವಿಶ್ ಮಾಡ್ತೀವಿ. ಆದರೆ ನಿಜವಾಗ್ಲೂ ಒಂದು ಮಹಿಳಾ ದಿನಾಚರಣೆ ಆಚರಿಸ್ತೀವಿ ಅಂತ ಅಂದರೆ ನಮಗೆ ಯಾರಿಗೆ ಅನ್ಯಾಯ ಆಗಿರತ್ತೆ, ಯಾರು ಒಂದು ಹೆಣ್ಣು ನಾನು ಧೈರ್ಯವಾಗಿ ಓಡಾಡಬಲ್ಲೆ, ನಾನು ಓಡಾಡಿದರೂ ನನ್ನ ಮೇಲೆ ಏನೂ ಆಗಲ್ಲ, ನನಗೇನೂ ತೊಂದರೆ ಆಗಲ್ಲ ಅಂತ ಧೈರ್ಯವಾಗಿ ಓಡಾಡ್ತಾಳಲ್ಲ, ಅಂಥ ದಿನ ನಾವು ಸೆಲೆಬ್ರೇಟ್ ಮಾಡೋಕ್ಕೆ, ಅಂಥ ಸಮಯದಲ್ಲಿ ನಾವು ಸೆಲೆಬ್ರೇಟ್ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ ಅಂತ ನನಗನ್ಸಿದ್ದು. ಬಟ್ ಎಲ್ರಿಗೂ ಅವ್ರವ್ರ ಒಪಿನಿಯನ್ ಅವ್ರಿಗೆ ಹೆಚ್ಚು. ಬಟ್ ನನ್ನ ಒಪಿನಿಯನ್ನ ನಾನು ಶೇರ್ ಮಾಡಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟಲ್ಲಿ ತಿಳಿಸಿ. Thank you, bye.